ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ಬೇಕ್ರಿ ಸ್ಟೈಲ್ ವೆಜಿಟೇಬಲ್ ಪಪ್ಸ್ನ ಯಾವ ರೀತಿಯಾಗಿ ಮನೆಯೊಳಗೆ ಮಾಡೋದು ಅಂತಂದು ಈ ವಿಡಿಯೋ ಒಳಗೆ ನಿಮ್ಗೆ ಡೀಟೇಲ್ಡಾಗಿ ತಿಳಿಸ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನು ಇವತ್ತು ಮಾಡ್ತಿರೋ ವೆಜ್ ಪಪ್ನ ಯಾವುದೇ ಥರ Oven ಇಲ್ದನ ಮತ್ತು ಸ್ಟೀಮರ್ ಇಲ್ದನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ವೆಜ್ ಪಪ್ನ ಮಾಡೋದು ಅಂತಂದು ಈ ವಿಡಿಯೋ ಒಳಗೆ ಡೀಟೇಲ್ಡಾಗಿ ತಿಳಿಸ್ಕೊಡ್ತೀನಂತ. ಮತ್ತೆ ಯಾಕೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಫಸ್ಟ್ ನಾನಿಲ್ಲೇ ಒಂದು ಅರ್ಧ ಬೌಲಾಗೋಷ್ಟು ಮೈದಾ ಹಿಟ್ಟನ್ನು ತೊಗೊಳಕತ್ತೀನಿ. ಇದಕ್ಕೆ ಮೈದಾ ಹಿಟ್ಟಾದ್ರೆ ಬೆಸ್ಟ್, ಗೋಧಿ ಹಿಟ್ಟೊಳಗಾದ್ರೆ ಕ್ರಿಸ್ಪಿಯಾಗಿ ಬರೋಂಗಿಲ್ಲ. ಹಾಗಾಗಿ ನಾನಿಲ್ಲೇ ಮೈದಾ ಹಿಟ್ಟಿಂದನ ಮಾಡಾಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಪೌಡರ್ ಶುಗರ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಈ ಹಿಟ್ಟನ್ನು ಹದವಾಗಿ ಕಲಸ್ಕೋಬೇಕು. ಹೆಂಗೆ ಕಲಸ್ಕೋಬೇಕು ಅಂದ್ರೆ ಜಾಸ್ತಿ ನೀರು ಹಾಕಿ ತೆಳುವಾಗಿ ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಹದಕ್ಕೆ ಅಂದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ಕೋಬೇಕಾಗುತ್ತೆ. ನಾನಿವಾಗ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ಸ್ವಲ್ಪ ಎಣ್ಣೆನ ಮೇಲೆ ಗ್ರೀಸ್ ಮಾಡಿಕೊಂಡು ಇದನ್ನು ಒಂದು ಹಾಫ್ ಆ್ಯನ್ ಅವರು ನೆನೆಯಾಕ ಹಿಟ್ಟು ಹಿಟ್ಟು ನೆನೆಯಾಕ ಬಿಡಾಕತ್ತೀನಿ. ಇದು ಹಿಟ್ಟು ನೆನೀಲಿ, ನಾವು ಸೈಡಿಗೆ ಇದಕ್ಕೆ ಸ್ಟಫಿಂಗ ಹೆಂಗೆ ಮಾಡ್ಕೊಳ್ಳೋದು ಅಂತಂದು ನೋಡ್ಕೊಳ್ಳೋಣಂತ. ನಾನಿಲ್ಲೇ ಫಸ್ಟು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಸಾಸ್ವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ಜೀರಿಗೆ ಸಾಸ್ವೆ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದು ಸ್ವಲ್ಪ ಚಟಪಟ ಸಿಡಿದಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಈರುಳ್ಳಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಒಂದು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದು ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ನ ಒಂದು ಸೇರಿಸ್ಕೊಳಕತ್ತೀನಿ. ನಿಮ್ಗೆ ಯಾವ್ದು ಬೇಕು ವೆಜಿಟೇಬಲ್ ಅದನ್ನು ನೀವು ಇಷ್ಟ ಬಂದಿದ್ದ ವೆಜಿಟೇಬಲ್ನ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಹೋಮ್ ಮೇಡ್ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳತ್ತೀನಿ ಒಂದು ಚಿಟಿಕೆ ಆಗೋಷ್ಟು. ನೆಕ್ಸ್ಟು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಇಷ್ಟೆಲ್ಲ ಆ್ಯಡ್ ಮಾಡಿಕೊಂಡು ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಇದಕ್ಕೆ ಒಂದು ಆಲೂನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟು ಒಂದು ಹಿಡಿ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಳಕತ್ತೀನಿ.
ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ವೆಜಿಟೇಬಲ್ಸು ಮತ್ತು ಮಸಾಲ ಹೊಂದ್ಕೊಳ್ಳೋ ಥರ ಇದನ್ನು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ನಾನೀಗ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟಷ್ಟು ನೀರನ್ನು ಆ್ಯಡ್ ಮಾಡ್ಕೊಳತ್ತೀನಿ. ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಜಾಸ್ತಿ ನೀರು ಆ್ಯಡ್ ಮಾಡಿಕೊಂಡ್ರೆ ಸ್ಟಫಿಂಗ್ ಹಾಳಾಗಿಬಿಡುತ್ತೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ರೆ ಇವಾಗ ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ಇವಾಗ ನೆಕ್ಸ್ಟು ಪಫ್ ಶೀಟ್ನ ಯಾವ ಥರ ಮಾಡೋದು ಅಂತಂದು ನೋಡ್ಕೊಳ್ಳೋಣಂತ. ಆಗಲೇ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆಲ್ಲ, ಅದನ್ನು ನೆಂದಾದಮೇಲೆ ಒಂದು ತರ್ಟಿ ಮಿನಿಟ್ಸ್ ನೆಂದಾದಮೇಲೆ ಇನ್ನೊಂದು ಸರಿ ಚೆನ್ನಾಗಿ ಕೈಯಿಂದ ನಾದ್ಕೊಳಕತ್ತೀನಿ. ಕೈಯಿಂದ ನಾದ್ಕೊಂಡಾದಮೇಲೆ ಇವಾಗ ನನಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಗಾತ್ರಕ್ಕೆ ಉಂಡೆನ ನಾನು ಸಮನಾಗಿ ಹರ್ಕೊಂಡು ಇಟ್ಕೊಳಕತ್ತೀನಿ. ಉಂಡೆನ ಕಟ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಯಾಕಂದ್ರೆ ಎಲ್ಲ ಪಫ್ಸು ಒಂದೇ ಸೈಜ ಬರಲಿ ಅಂತಂದು ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಿಕೊಂಡು ಇಟ್ಕೊಂಡು ಇವಾಗ ಪಫ್ ಶೀಟ್ನ ಒಂದು ಲಟ್ಟಣಿಗೆ ಸಹಾಯದಿಂದ ಪಫ್ ಶೀಟ್ಸ್ನ ಮಾಡ್ಕೊಳಕತ್ತೀನಿ. ಇದು ಮೈದಾ ಹಿಟ್ಟು ಭಾಳ ಮೆದುವಾಗಿರೋದ್ರಿಂದ ಪಫ್ ಶೀಟ್ಸು ಕ್ರಿ ಇದು ಲೇಯರ್ ಲೇಯರಾಗಿ ಬರಲಿಲ್ಲ. ಹಾಗಾಗಿ ನಾನು ಕಡ್ಬಿಗೆ ಯಾವ ಥರ ಉದ್ಕೋತವೆಲ್ಲ ನಾವು ಹಾಳಿನ ಆ ಥರ ಇದಕ್ಕೆ ಪಫ್ ಶೀಟ್ಸ್ನ ಆ ಥರನ ಉದ್ಕೊಂಡೆ. ಆ ಥರ ಉದ್ಕೊಂಡ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಬಟ್ ಟೇಸ್ಟ್ ಮಾತ್ರ ಸೇಮ್ ಬೇಕ್ರಿ ಸ್ಟೈಲ ಇರುತ್ತೆ, ಬಟ್ ಲೇಯರ್ಡಾಗಿ ಬರಲ್ಲ ಅನ್ನೋದೊಂದು ಪ್ರಾಬ್ಲಮ್ಮು. ಹಾಗಿದ್ರೂ ಏನು ಪ್ರಾಬ್ಲಮ್ ಇಲ್ಲ, ಈ ಥರನಾದರೂ ಉದ್ಕೊಂಡ್ರೂ ನಮ್ಮ ಪಫ್ಸು ರೆಡಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲೇ ಒಂದು ಲಟ್ಟಣಿಗೆ ಸಹಾಯದಿಂದ ಕಡುಬಿಗೆ ಯಾವ ಥರ ಹಾಳೆ ಹಾಕ್ಕೊತೇವಲ್ಲ ನಾವು ಆ ಥರನ ಆ ಥರ ಶೇಪ್ ಕೊಟ್ಕೊಂಡು ಉದ್ಕೊಳಕತ್ತೀನಿ. ನಿಮಗೆ ಲೇಯರ್ಡಾಗೆ ಬರಬೇಕು ಅಂತಂದ್ರೆ ರೆಡಿಮೇಡಾಗಿ ಪಫ್ ಶೀಟ್ಸ್ ಸಿಗ್ತವು ಮಾರ್ಕೆಟ್ ಒಳಗೆ, ಅದನ್ನು ತಂದಾದರೂ ನೀವು ಮಾಡ್ಕೋಬೋದು. ಬಟ್ ಸ್ಟಫಿಂಗ್ ಮಾತ್ರ ಮನೆಯೊಳಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ಎಲ್ಲ ಪಫ್ ಶೀಟ್ಸ್ನು ಉದ್ಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೊಳಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ಮಾಡಿಟ್ಕೊಂಡಿದ್ದ ಸ್ಟಫಿಂಗ್ನ ಇದ್ರ ಮೇಲೆ ಆ್ಯಡ್ ಮಾಡ್ಕೊಳಕತ್ತೀನಿ. ಎಲ್ಲನೂ ಸೇಮ್ ಪೋರ್ಷನ್ನೊಳಗೆ ಸ್ಟಫಿಂಗ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ಬಟ್ ಕಡಿಮೆ ಕ್ವಾಂಟಿಟಿ ಒಳಗೆ ಫಿಲ್ ಮಾಡ್ಕೊಂಡ್ರಿ, ಜಾಸ್ತಿ ಕ್ವಾಂಟಿಟಿ ಒಳಗೆ ಏನಾದರೂ ಫಿಲ್ ಮಾಡ್ಕೊಂಡ್ರೆ ಆ ಶೀಟ್ಸಿಂದ ಇದು ಸ್ಟಫಿಂಗ್ ಸಪ್ರೇಟ್ ಆಗಿಬಿಡುತ್ತೆ, ಅಂದ್ರೆ ಒಡೆದು ಬಿಡ್ತವು. ಆ ರೀಸನ್ಗೆ ಸ್ಟಫಿಂಗ್ನ ಸ್ವಲ್ಪ ಪ್ರಮಾಣದೊಳಗೆ ಫಿಲ್ ಮಾಡ್ಕೊರಿ. ಅಂದ್ರೆ ನಾನು ಪಫ್ಸ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ಯಾವ ರೀತಿಯಾಗಿ ಪಫ್ಸ್ನ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಹಾಗಾಗಿ ಎಣ್ಣೆ ಒಳಗೆ ಕರಿಯುವಾಗ ಜಾಸ್ತಿ ಸ್ಟಫಿಂಗ್ ಇತ್ತಂದ್ರೆ ಅದು ಬಾಯಿ ಬಿಟ್ಕೊಂಡು ಸ್ಟಫಿಂಗ್ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಪ್ರಮಾಣದೊಳಗೆ ಸ್ಟಫಿಂಗ್ನ ರೆಡಿ ಮಾಡಿಕೊಂಡು ಇವಾಗ ಎಲ್ಲನೂ ಒಂದು ಕಡೆ ಇಟ್ಕೊಳಕತ್ತೀನಿ. ಇವಾಗ ಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ತೊಗೊಂಡು ಗ್ರೀಸ್ ಮಾಡಿಕೊಂಡು ಇಟ್ಕೊಳಕತ್ತೀನಿ. ಗ್ರೀಸ್ ಮಾಡ್ಕೊಂಡಾದ್ರೂ ಇಟ್ಕೊರಿ, ಇಲ್ಲಾಂದ್ರೆ ಹಂಗನಾದರೂ ಇಟ್ಕೊರಿ, ನಡೆಯುತ್ತೆ. ನೆಕ್ಸ್ಟು ನಾನಿಲ್ಲೇ ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದು ಪಪ್ಸ್ನ ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಡೀಪ್ ಫ್ರೈ ಆಗೋ ಮಟ್ಟ ಇದನ್ನು ಕ ಎಣ್ಣೆ ಒಳಗೆ ಕರ್ಕೊಳಕತ್ತೀನಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗಬೇಕು.
ಅಂದ್ರೆ ನಮ್ಮ ಪಪ್ಸ್ ರೆಡಿ ಆಗ್ತವೆ. ಎಲ್ಲ ಪಪ್ಸ್ನು ಕರ್ಕೊಂಡಾದ್ಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳಕತ್ತೀನಿ. ನೋಡಿದ್ರಲ್ಲ ಪಪ್ಸ್ನ ಯಾವ ರೀತಿಯಾಗಿ ಮನೆಯೊಳಗೆ ಸಿಂಪಲ್ಲಾಗಿ ಮಾಡೋದು ಅಂತಂದು. ಇದನ್ನು ಮಾಡೋದಕ್ಕೆ ಭಾಳ ಏನು ಟೈಮ್ ಹಿಡಿಯೋದಿಲ್ಲ. ಪಫ್ ಶೀಟ್ಸ್ ಲೇಯರ್ಡಾಗಿ ಬರಲಿಲ್ಲ ಅನ್ನೋದು ಒಂದು ಬಿಟ್ರೆ ಈ ಥರ ಮಾಡಿದ್ರೂ ಸೇಮ್ ಬೇಕ್ರಿ ಟೇಸ್ಟ ಕೊಡುತ್ತಾ. ಹಾಗಾಗಿ ಈ ಈ ರೆಸಿಪಿನ ನೀವು ಮನೆಯೊಳಗೆ ಒಂದು ಸರಿನಾದರೂ ಟ್ರೈ ಮಾಡಿರಿ. ಹೆಂಗಿತ್ತು ಅಂತಂದು ಕಮೆಂಟ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದೊಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.